ಹಲೋ.
ಹಲೋ ಹಲೋ, ಯಾರು ಹೇಳಿ?
ನಮಸ್ಕಾರ ಮೋಹನ್ ಅವರೇ, ನಾನು ದೇವರಾಜೇಗೌಡರು ಮಾತಾಡ್ತಾ ಇದ್ದೀನಿ, ಲಾಯರು.
ಹೇಳಿ ಸರ್.
ಹ್ಞೂ, ಚೆನ್ನಾಗಿದ್ದೀರಾ?
ಏನೋ ಇದ್ದೀವಿ ಸರ್, ಇರಂಗಿಲ್ಲ ಸಾಯಂಗಿಲ್ಲ ಹಂಗಿದ್ದೀವಿ.
ಪಾಪ ನಿಮ್ ನೋಡಿ ಒಂಥರ ಅಯ್ಯೋ ಅನ್ನಿಸ್ತದೆ. ಹಾಂ, ಅಲ್ಲ ನೋಡಿ, ಈಗ ನಾನು ಏನಕ್ಕೆ ಫೋನ್ ಮಾಡಿದೆ ಅಂತಂದ್ರೆ, ಪಾಪ ನೀವು ಆ ಥರ ನೊಂದಿದ್ದೀರಾ.
ಏನಿದೆ?
ಹಾಂ,
ಅಯ್ಯೋ, ನಮ್ಮ ಕತೆ ಬೇಡ ಬಿಡಿ. ನಮ್ಮದು ನಾವೆಲ್ಲ ಸಣ್ಣದಿಂದ ನರ್ಕ ಅನ್ಭವಿಸ್ಬಿಟ್ಟಿದ್ದೀವಿ.
ಅಲ್ಲ, ಲೋಫರು ನಿಮಗೆ ಮಾಡೋದಲ್ಲದೆ ನಮ್ಮನ್ನು ಕೂಡ ಹನಿ ಟ್ರ್ಯಾಪ್ ಮಾಡಕ್ ಮಾಡ್ತಾಳೆ ಅಂತ ಅಂದ್ರೆ ಅವ್ರ ಜೊತೆ ಸೇರ್ಕೊಂಡು.
ಅಯ್ಯೋ
ಹಾಂ, ನಿಮಗೆ ಮಾಡೋದಲ್ದೇನೆ ನಮ್ಮ ಮೇಲೆ ಹನಿ ಟ್ರ್ಯಾಪ್ ಮಾಡಕ್ ಮಾಡ್ತಾಳೆ ಅಂತ ಅಂದ್ರೆ
ಸರ್, ಯಾರು?
ನಿಮ್ಮ ಮಿಸ್ಸಸ್ಸು.
ನಾನು ಯಾಕೆ ಮಿಸ್ಸಸ್ ಆಯ್ತಾರೆ ಹೋಗಿ ಸರ್, ಹೋದ್ಮೇಲೆ ನಮ್ಗೆ ಯಾಕೆ?
ಇದು ಡೈವರ್ಸ್ ಆಗಿಲ್ವ ಅಣ್ಣ ಇನ್ನವರು?
ಅಯ್ಯೋ ಇಲ್ಲ ಸರ್, ನಾವು ಅವ್ರಾಗ ಅವ್ರು ಮನೆಯಿಂದ ನಮ್ಮನ್ನೇ ಆಚೆ ಹಾಕಿದ್ರು. ನಾವು ಬಂದಾಗಲೇ ಹೆಚ್ಚು ಕಮ್ಮಿ 3 ವರ್ಷ ಆಯಿತು.
ಅಲ್ಲ, ನಿಮ್ದು ಆಸ್ತಿ ಎಲ್ಲ ಮಾರ್ಕೊಂಡು ದುಡ್ಡು ಅವಳು ತಗೊಂಡ್ಲ, ನೀವು ನಿಮ್ಮ ಹತ್ರ ಹೋಯ್ತಾ ಅದು?
ಇಲ್ಲಪ್ಪ, ನಮ್ಮ ಹತ್ರ ಎಲ್ಲ ಎಲ್ಲ ಅವರು ಮಾಡ್ಕೊಂಡ್ರು ಅಲ್ಲಿ ಇದರಲ್ಲಿ, ಇಲ್ಲಿ ಹಾಸನಲ್ಲಿ ನನ್ನ ಹೆಸರು ಅಂತ ಮಾಡ್ಕೊಳ ಅಂತಿದ್ದು, ಆ ಅಮ್ಮ ಮಾಡ್ಕತ್ತು.
ಹಾಂ ಹಾಂ.
ಎಲ್ಲ ಇವನು ಬಂದ್ಮೇಲೆ ಎಲ್ಲ ಇದಾಗೋಯ್ತು. ಏನು ಮಾಡೋದು?
ಅಲ್ಲ, ನಿಮ್ಗೆ ಯಾರು ಸಪೋರ್ಟ್?
ನಮ್ದೇನಿಲ್ಲ ಸರ್, ನಮ್ಮ ತಾಯಿ ಹಣಕ್ಕೂ ನಮ್ಮ ಹತ್ರ ಅಂತೂ ಏನಿಲ್ಲ ಸರ್.
ಪಾಪ, ಅಯ್ಯೋ ದೇವ್ರೆ.
ನಮ್ಮ ಹತ್ರ ಅಂತೂ ಏನಂದ್ರೆ ಏನಿಲ್ಲ. ಬೇಕಾ ನಾವು ದುಡ್ಡು ತಿನ್ನೋದೇ ನಮ್ಗೆ ಕಷ್ಟ ಆಗೋಗ್ಬಿಟ್ಟೈತೆ. ಇಲ್ಲಿ ಅಂಗಡಿ ಇಟ್ಟಿದ್ದೀವಿ, ಅಲ್ಲಿ ಬಟ್ಟೆನೇ ಬರಲ್ಲ. ನಾನು ಇಲ್ಲಿ ಎಲ್ಲೆಲ್ಲೆಲ್ಲ ಕಟಿಂಗ್ ಭಿಕ್ಷೆ ಬೇಡ್ಕೊಂಡು ಹೊಲ್ಕೊಂಡು ನಾನು ಎಲ್ಲ ಬಾಡಿಗೆ ಕಟ್ಕೊಂಡು ನನ್ನ ಜೀವನ ನಾನು ಮಾಡ್ಕೊತಾ ಇದ್ದೀನಿ.
ಥೂ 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 ಥೂ. ಅಲ್ಲ ಅಣ್ಣ, ಸೈಟ್ ನಿಮ್ದಲ್ವಾ ಅದು? ನೀವು ಸ್ವಂತ ಸಂಪಾದನೆ ಮಾಡಿ ಸೈಟ್ ಅಲ್ವಾ ಅದು?
ಯಾವುದು?
ಹಾಸನದಲ್ಲಿ ಇದ್ದಿದ್ದು.
ಅದು ನಮ್ಮ ತಂದೆಯವರು ದುಡ್ದಿದ್ದು ಬೆಂಗಳೂರಲ್ಲಿ.
ಹಾಂ
ನಮ್ದು ಹಳೆ ಮನೆ ಇತ್ತು.
ಹಾಂ
ಅಲ್ಲೂ ನನ್ನ ತಮ್ಮ ಬ್ಲ್ಯಾಕ್ ಮ್ಯಾನ್ ಮಾಡಿ ಅವ್ನು ಮಾರಿ ಅವ್ನು ಅಲ್ಲಿ ತಗೊಂಡ, ನನಗೆ ಅಲ್ಲಿ ಹೊಸೋಡಲ್ಲಿ ಕೊಡಿಸ್ತಾ.
ಹಾಂ
ಏನು ಹೆಂಡ್ತಿ ಅಲ್ವಾ, ಕಂಡವ್ರ ಅವ್ರಿವ್ರು ನಂಬೋದು, ಹೆಂಡ್ತಿ ನಂಬುದ್ರೆ ಒಳ್ಳೇದಲ್ವಾ, ಹೆಂಡ್ತಿಗೆ ಕೈ ಬಿಟ್ಟಿದ್ದೆ.
ಹಾಂ.
ಎಲ್ಲ ನೀನೇ ಮಾಡೋ ವ್ಯವಹಾರ, ನಮಗೂ ಒಂದು ಬಾಡಿಗೆ ಬರೋದು ಒಂದು 30-40 ಸಾವಿರ.
ಹೌದಾ? 30-40 ಸಾವಿರ ಬಾಡಿಗೆ ಬರ್ತಾ ಇತ್ತಾ?
ಹ್ಞೂ ಸರ್,
ಅಯ್ಯೋ ದೇವ್ರೆ. ಹಾಂ ಹಾಂ
ಒಳ್ಳೆ ಬಾಡಿಗೆ ಬರ್ತಾಯಿತ್ತು. ಆಮೇಲೆ ನನಗೆ ಆ ಅಮ್ಮ ಎಲ್ಲ ಆ ಅಮ್ಮನೇ ಸ್ವಲ್ಪ ಎಲ್ಲ ಓಡಾಡ್ಕೊಂಡೆಲ್ಲ ಮಾಡಿದ್ದು.
ಹಾಂ.
ಇವನು ಹೆಂಗೆ ಸಿಗಿ ಹಾಕೊಂಡೋ ಗೊತ್ತಿಲ್ಲ.
ಅಯ್ಯಯ್ಯೋ.
ಇವನು ಸಿಗಿ ಹಾಕೊಂಡು 1.5 ವರ್ಷದ ನನಗೆ ಗೊತ್ತಾಯ್ತು ಅಷ್ಟೇ.
ಓಹೋ.
ಆಮೇಲೆ ಏನು ಮಾಡೋದು?
ಅಲ್ಲ, ನೀವು ಗಂಡ ನೀವು ಇದ್ರು ಕೂಡ ಧೈರ್ಯವಾಗಿ ಅವನ ಜೊತೆಗೆ ಹೋಗ್ತಾಳಲ್ಲ, ಯಾವ ಧೈರ್ಯದಲ್ಲಿ ಹೋಗ್ತಾಳೆ ಅವಳು?
ಓ, ನಾವೆಲ್ಲ ಬಿಡಿಸಿ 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 ಸಾಕಾಯಿತು ನನಗೂ.
ಹಾಂ.
ಒಸಿ ಒಂದು ಕೆಲಸ ಮಾಡಿ ನಾನು ಬಿಡಿಸಿ ಎಲ್ಲರೂ ಕೊಟ್ಟೆ. ಆಮೇಲೆ.